ರೈತರ ಹತ್ತಿ ತೂಕದಲ್ಲಿ ಭಾರಿ ಪ್ರಮಾಣದ ಮೋಸ, ಡಿಜಿಟಲ್ ತೂಕದ ಕರಾಳ ವಂಚನೆ ಬಟಾ ಬಯಲು ಮಾಡಿದ ಹೋರಾಟಗಾರರು. ಯಡ್ರಾಮಿ ತಾಲೂಕಿನ ಇಜೇರಿ ಗ್ರಾಮದ ರೈತ ಶರಣಪ್ಪ ಬಸಪ್ಪ ಯಂಕಂಚಿಯವರು ತಮ್ಮ ಹೊಲದಲ್ಲಿ ಕಷ್ಟಪಟ್ಟು ದುಡಿದು ಸುಮಾರು 60 ಕ್ವಿಂಟಲ್ ಹತ್ತಿಗೆ ಸರಿಯಾದ ಬೆಲೆ ಬಾರದ ಕಾರಣ ಮನೆಯಲ್ಲೇ ಇಡಲಾಗಿತ್ತು. ಆದರೆ ಸ್ವಲ್ಪ ಪ್ರಮಾಣದ ಹತ್ತಿ ದರ ಜಾಸ್ತಿಯಾಗಿರುವ ಕಾರಣ ರೈತ ಹತ್ತಿ ಮಾರಾಟ ಮಾಡಲು ಮುಂದೆ ಆಗಿದ್ದಾರೆ. ಇದನ್ನೇ ಬಂಡವಾಳ ಮಾಡಿಕೊಂಡ ಕೆಲ ಹತ್ತಿ ಖರೀದಿ ವ್ಯಾಪಾರಿಗಳು ರೈತರ ಹತ್ತಿಗೆ ಪ್ರತಿ ಕ್ವಿಂಟಲ್ಗೆ ₹7800 ಮಾರಾಟ ಮಾಡಲು ಯಳವಾರ ಗ್ರಾಮದ ಮೆಹಬೂಬ್ ಎಂಬ ವ್ಯಕ್ತಿಗೆ ಇಜೇರಿ ಗ್ರಾಮದ ದಲ್ಲಾಳಿಗೆ ಮಾರಾಟ ಮಾಡಲು ಒಪ್ಪಂದ ಆಗಿದ ನಂತರ ಹತ್ತಿ ವ್ಯಾಪಾರಿ ಡಿಜಿಟಲ್ ತೂಕದಲ್ಲಿ ರೈತರಿಗೆ ಗೊತ್ತಾಗದ ಹಾಗೆ ತೂಕಕ್ಕೆ ಸೆನ್ಸಾರ್ ಅಳವಡಿಕೆ ಮಾಡಿ ಒಂದು ತೂಕಕ್ಕೆ 10ರಿಂದ 15 ಕೆಜಿ ಹತ್ತಿ ತೂಕಕ್ಕೆ ಕಡಿಮೆ ಬರುವ ಹಾಗೆ ಸೆಟ್ಟಿಂಗ್ ಮಾಡಿ ಒಂದು ಲಾರಿ ಲೋಡ್ ಹತ್ತಿ ಖರೀದಿ ಮಾಡಿದ ಮೆಹಬೂಬಿ ಮೀರ್ಗೌಡ ಯಳವಾರ್ ಮತ್ತು ದಲ್ಲಾಳಿಗಳು ರೈತನಿಗೆ ಮೋಸ ಮಾಡಿದ್ದಾರೆ. ರೈತನಿಗೆ ಇದರ ಬಗ್ಗೆ ತಿಳಿಯದ ಕಾರಣ 60 ಕ್ವಿಂಟಲ್ ಬದಲು 45 ಕ್ವಿಂಟಲ್ ಮಾತ್ರ ಬಂದಿದ್ದು, ಒಂದು ಲಾರಿಗೆ 10ರಿಂದ 15 ಕ್ವಿಂಟಲ್ ಹತ್ತಿಯ ತೂಕದಲ್ಲಿ ಮೋಸ ಮಾಡಿದ್ದು ಸಾಕ್ಷಿ ಸಮೇತವಾಗಿ ಇಜೇರಿ ಗ್ರಾಮದಲ್ಲಿ ಡಿಜಿಟಲ್ ತೂಕ ಮತ್ತು ಲಾರಿಯ ಜೊತೆಗೆ ಕದೀಮರು ಸಿಕ್ಕಿ ಹಾಕಿಕೊಂಡಿದ್ದು, ಗ್ರಾಮದ ಹೋರಾಟಗಾರರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ.
ಯಾರು ಎಲ್ಲ ರೈತರು ಅದು ಗಾಡಿ ಏನದ ಗಾಡಿ ತೊಗೊಂಡ್ಬಿಡ್ರಿ ಕಡೆಗೆ. ಗಾಡಿ ತೊಗೊಂಡ್ಬಿಡ್ರಿ.
ನೀ ಮಾಲಕ ಬೇಡ, ನೀನು ಬೇಡ, ಯಾವ ಯಾವ ಗಾಡಿ ಕುಂಟೆ ನಿಮ್ಮಿಂದ ಬಂದಿರ್ತಾನ, ನಮ್ಮ ಕುಂಟೆ ನಿಮ್ಮಿಂದ ನೋಡಿರ್ತದೆ ಮುಂದೆ.
ನನಗೇನು ಗೊತ್ತಿಲ್ರಿ, ಊರು ತವಲ್ಲ ನಮ್ಗೆ ಹಿಡ್ಕೊಂಡ್ ಕೂತಾರ, ನಮ್ಮನ್ ಬಿಡಲ್ಲ.
ಯಾವ ಕಟ್ಟಿ ಬಂದಾನ?
ಏನ ಇವತ್ತೇ ನಿನ್ನೊಂದ್ ಗಾಡಿ ಇವತ್ತೊಂದ್ ಗಾಡಿ ತುಂಬಿ ನೋಡು.
14 ಲಕ್ಷ ಕಟ್ರಿ ಎಲ್ಲ ರೈತಗೆ.
ನನಗ್ ಗೊತ್ತಿಲ್ಲ ಅಂದೆ.
ಆ ಲೇಬರ್ ಎಲ್ಲಾರ? ಲೇಬರ್ ಎಲ್ಲಾರ? ನೀನ ಕಟ್ಟಿ ಹಾಕ್ಬೇಕ ಅವ್ರಿಗೆ. ಬರ್ತಾನವ ಅವ್ರಿಗೆ ಯಾಕ್ ಬಿಟ್ರಿ ಲೇಬರ್ಗಳಿಗೆ? ಯಾವ್ರನವ್ರು? ಮತ್ತ ಅವ್ರಿಗೆ ಎಲ್ಲ ಮಾತು ಕಟ್ಟಿರ್ತಾರ. ನೀವು ಮತ್ತ ಯಾಕ್ ಬಿಟ್ರಿ ಅವ್ರಿಗೆ? ಎಲ್ಲರಿಗೂ ಉಪವಾಸ ಇಲ್ಲ, ದನ ಕಟ್ಟಿ ಹಾಕಿದಂಗ ಕಟ್ಟಾಕದ ಅವ್ರನ್ನ ಕೈ ಕಟ್ಟಿ 14 ಲಕ್ಷ ವಸೂಲಿ ಮಾಡಿಸ್ಕೊಟ್ಟಿ ಅಲ್ಲಿ ರೈತಗ.
ಅವ ಏನಂತಾನ ಗೊತ್ತ? ನಾನು ಕಳವು ಮಾಡಕ್ ಕಳ್ಸಿಲ್ಲ.
ಏ,
ಕಳವಿ ಕಾಡ ಇಡಲ್ಲ, ಕಳವು
ಅದೇ ಅಂತಾನ.
ಕಳವಿ ಕಾಡ ಇಡಬೇಕಂದ್ರ ನೀ ಕಳವಿ ಮಾಡಕ್
ಮನಿ ಕಳವಿ ಮಾಡಿದ್ರು ನೋಡು.
ತುಂಬದ ನಮ್ಮೂರ್ ಮಾಲ.
ಆ ಚಿಟ್ಟಿ ಕೊಡ ಮನೆ ಇದಕ್ಕ ರೈತರ ಕಲಿಯಾಗಿ ಚಿಟ್ಟಿ ಕೊಡ ಗೊತ್ತಾಗ್ತದೆ.
ಗ್ರಾಮದ ಹೋರಾಟಗಾರರು ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ತಾಲೂಕಿನಲ್ಲಿ ಡಿಜಿಟಲ್ ಸೆನ್ಸಾರ್ ಇರುವ ತೂಕದಿಂದ ರೈತರಿಗೆ ಭಾರೀ ಪ್ರಮಾಣದ ಮೋಸ ಮಾಡುತ್ತಿದ್ದು, ದೊಡ್ಡ ಜಾಲ ಕೆಲಸ ಮಾಡುತ್ತಿರುವುದು ಕಂಡುಬರುತ್ತಿದೆ. ಇದರಲ್ಲಿ ಜೇವರ್ಗಿ ತಾಲೂಕಿನ ಯಳವಾರ ಗ್ರಾಮದಲ್ಲಿ ಅತಿ ಹೆಚ್ಚು ಹತ್ತಿ ವ್ಯಾಪಾರ ಮಾಡುತ್ತಿರುವ ದಲ್ಲಾಳಿಗಳಲ್ಲಿ ಡಿಜಿಟಲ್ ಮೋಸದ ತೂಕಗಳು ಹೆಚ್ಚು ಇರುವುದು ನೋಡಬಹುದು.
ಈ ಹಿಂದೆ ಕೂಡ ಯಡ್ರಾಮಿ ತಾಲೂಕಿನ ಶಿವಪುರ ಗ್ರಾಮದಲ್ಲಿ ಕೂಡ ರೈತರಿಗೆ ಮೋಸ ಮಾಡಿದ್ದು, ಮೋಸ ಮಾಡಿದ ವ್ಯಾಪಾರಸ್ಥನ ದನದ ಕೊಟ್ಟಿಗೆಗೆ ಕಟ್ಟಿ ಹಾಕಿ ರುಪೀಸ್ 14 ಲಕ್ಷವನ್ನ ದಂಡ ಹಾಕಿದ್ದರು. ಇಷ್ಟಾದರೂ ಬುದ್ಧಿ ಕಲಿಯದ ಈ ಆಸಾಮಿಗಳು ಮತ್ತೆ ರೈತರಿಗೆ ಮೋಸ ಮಾಡುತ್ತಿದ್ದು, ಕೂಡಲೇ ಇವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕಿ ಕಠಿಣ ಶಿಕ್ಷೆ ನೀಡಬೇಕೆಂದು ಹೋರಾಟಗಾರರು ಒತ್ತಾಯಿಸುತ್ತಿದ್ದಾರೆ. ಚಂದ್ರಶೇಖರ್ ಪಾಟೀಲ್.
ತಡಿ ನೀಡ.
ಹತ್ತಿ ವ್ಯಾಪಾರಿ ಡಿಜಿಟಲ್ ತೂಕದಲ್ಲಿ ರೈತರಿಗೆ ಗೊತ್ತಾಗದ ಹಾಗೆ ತೂಕಕ್ಕೆ ಸೆನ್ಸಾರ್ ಅಳವಡಿಕೆ ಮಾಡಿ ಒಂದು ತೂಕಕ್ಕೆ 10ರಿಂದ 15 ಕೆಜಿ ಹತ್ತಿ ತೂಕಕ್ಕೆ ಕಡಿಮೆ ಬರುವ ಹಾಗೆ ಸೆಟ್ಟಿಂಗ್ ಮಾಡಿ ಒಂದು ಲಾರಿ ಲೋಡ್ ಹತ್ತಿ ಖರೀದಿ ಮಾಡಿದ ಮೆಹಬೂಬಿ ಮೀರ್ಗೌಡ ಯಳವಾರ್ ಮತ್ತು ದಲ್ಲಾಳಿಗಳು ರೈತನಿಗೆ ಮೋಸ ಮಾಡಿದ್ದಾರೆ.
ಕೊಡ್ರಿ. ಸೀದಾ.